ಹೊತ್ಕೊಂಡು ಇದು ಒಳ್ಳೆ ಒಂದು ಘನತೆಯಿಂದ ಸಾಗ್ತಾ ಇದೆ ಅಂತ ನಾನಾದ್ರೂ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಮತ್ತೆ ಪ್ರತಿ ತಿಂಗಳು ಕೂಡ ಅಷ್ಟೇ ಜನ, ಅಷ್ಟೇ ಇದು ಅಷ್ಟೇ ಅಂತ ಮನಸ್ಸಿಗೆ ಬಂದ್ರುವೆ ಅಲ್ಲಿ ಬಂದಾಗ ಪ್ರೋಗ್ರಾಮಿಗೆ ಆ ವಾಸ್ತವತೆ ನಮ್ಗೆ ಅರಿವನ್ನ ಮೂಡಿಸುತ್ತೆ, ಮತ್ತೆ ತುಂಬಾ ಖುಷಿ ಆಗುತ್ತೆ. ಆ ಖುಷಿ ಒಂದು ತಿಂಗಳವರೆಗೂ ಸಾಗೋದ್ರಲ್ಲಿ ಎರಡು ಮಾತಿಲ್ಲ, ಅನುಮಾನನೇ ಇಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಪ್ರತಿ ತಿಂಗಳು ಕೂಡ ಹೊಸ ಹೊಸ ವಿಷಯಗಳು, ನಾವು ತಿಳ್ಕೊಳ್ಳುವಂತ ವಿಷಯಗಳು ತುಂಬಾನೇ.
ಚೆನ್ನಾಗಿರೋದು ನೋಡ್ಕೊಳ್ಳಿ ಸರ್, ಚೆನ್ನಾಗಿರೋದು ನೋಡಿ ಸರ್. ಎಷ್ಟೋ ದಿನ ಆಗಿದೆ ಅದಕ್ಕೋಸ್ಕರ.
ಹೋದ್ ಸಲನೂ ಅಷ್ಟೇ ಹಾಗೆ ಆಯ್ತು. ಪ್ರತಿ ಸಲನೂ ಮಕ್ಕಳಿಂದನೂ ತಿಳ್ಕೊಂಡಿದೀವಿ, ದೊಡ್ಡೋರಿಂದ ಹಿರಿಯೋರಿಂದನೂ ತಿಳ್ಕೊಂಡಿದೀವಿ. ಈ ಸಲ ನಮ್ಗೆ ಪತ್ರಕರ್ತರ ಬಗ್ಗೆ ಏನು ಅಂತ ತುಂಬಾ ಅನುಮಾನಗಳು ಇವೆಲ್ಲ ಇತ್ತು. ಅದ್ರ ಬಗ್ಗೆ ತುಂಬಾ ಕ್ಲಿಯರ್ ಮಾಡ್ಕೊಂಡೆ, ನಮ್ಗೆ ತುಂಬಾ ಖುಷಿ ಆಯ್ತು. ನಾವೇನಿವತ್ತು ಒಂದು ಕವನ, ನಂದೊಂದು ಅನುಭವ ಹೇಳ್ತೀನಿ. ಒಂದು ಕವನ ಪೇಪರಲ್ಲಿ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದು ನನಗೆ ಏನು ಗೊತ್ತಿರ್ಲಿಲ್ಲ. ಇಮೇಲ್ ಕಳ್ಸಕ್ಕೂ ಬರ್ತಿರ್ಲಿಲ್ಲ ಮೊಬೈಲ್ನಲ್ಲಿ ಏನುವೆ. ನಮ್ಮ ಮನೆಯವ್ರಿಗೆ ಕಾಟ ಕೊಟ್ಟು ಕೊಟ್ಟು ಎಷ್ಟ್ ಸಲ ಹೇಳ್ಕೊಡ್ಲಿ, ಎಷ್ಟ್ ಸಲ ಹೇಳ್ಕೊಡ್ಲಿ ನಿಂಗೆ, ನನಗೆ ಬರ್ತಿರ್ಲಿಲ್ಲ. ಮತ್ತೆ ಹೇಗ್ ಕಳ್ಸೋದು, ಅದು ಎಲ್ಲ ಜಿಮೇಲು, ಅದು ಒಂದನ್ನು ಮಿಸ್ ಆಗೋಂಗಿಲ್ಲ, ನೋಡ್ಕೊಂಡ್ ನೋಡ್ಕೊಂಡ್ ಹೊಡಿಬೇಕು. ಅದು ಮತ್ತೆ ಎಲ್ಲಿ ಕೂಡಿ ವಾಟ್ಸಪ್ ಆದ್ರೆ ಪಟಾನ್ ಕಳಿಸ್ತೀವಿ, ಜಿಮೇಲಿ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಒಂದು ಕವನ ಶಿವರಾತ್ರಿದೋ ಏನೋ ಒಂದು ಕವನ, ಇದು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯಲ್ಲಿ ಹೋದಾಗ ಶಿವರಾತ್ರಿದೋ ಏನೋ ಒಂದು ಬರೆದಿದ್ದೆ. ಆ ಕವನ ಪ್ರಕಟ ಆದಾಗ ನನ್ ಖುಷಿ, ಅಯ್ಯೋ ದೇವ್ರೆ, 50 ಗ್ರೂಪ್ಗಳಿತ್ತು, 50 ಗ್ರೂಪ್ಗಳಿಗೂ ಫಾರ್ವರ್ಡ್ ಮಾಡಿದ್ದೆ ಆಯ್ತಾ. ಫೇಸ್ಬುಕ್ ಇದು ಕ್ರಿಯೇಟ್ ಆಗಿರ್ಲಿಲ್ಲ, ಅದನ್ನೇನೋ ಸರ್ಟಿಫಿಕೇಟ್ ಅನ್ನೋ ಒಂದು ಚಾನಲ್ ಇಟ್ಕೊಂಡಿದ್ದೀನಿ, ಅದ್ರದ್ದು ಫುಲ್ ಅದನ್ನ ಸೇವ್ ಮಾಡ್ಕೊಂಡಿರೋದನ್ನೇ. ಅಷ್ಟು ಖುಷಿ.
ಸರ್, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆದ್ರೆ ಇವಾಗ ನಿಜವಾಗ್ಲೂ ಬರೆಯಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು. ಈ ವರದಿ ಮಾತ್ರ ಪ್ರತಿ ತಿಂಗಳನ್ನು ಪ್ರಕಟ ಆಗಿದೆ ಸರ್. ಈ ವರದಿನೆಲ್ಲ ಸೇರಿಸಿ ಒಂದು ಬುಕ್ ಮಾಡೋಣ ಅನ್ನೋ ಕನಸು ಇದೆ ನಮಗೆ.
ಸರ್, ಶ್ರೀಧರ್ ಸರ್.
ಅದು ಆಗ್ಲಿ ಅಂತ ಅನ್ಬಿಟ್ಟು ಅನ್ಕೊಂಡಿದೀವಿ. ಪ್ರತಿ ತಿಂಗಳು ಕೂಡ ಒಂದು ವರದಿ ಇದ್ರದ್ದು ಪೇಪರಲ್ಲಿ. ಮತ್ತೆ ಫಸ್ಟ್ ವರದಿ ಬುಕ್ ಇತ್ತು, ಅಲ್ಲಿ ಬಂದವ್ರ ಸೈನ್ ಹಾಕಿಸ್ಕೊಂಡು ಅದ್ರ ವರದಿಯನ್ನ ಬರೀತಿದ್ದೆ. ಆಮೇಲೆ ಅದನ್ನೇ ಇದು ಮಾಡಿ ನಾನು ಇದು ಕೊಡ್ತಾ ಇದ್ದೆ ಪೇಪರ್ಗೆ. ಆಮೇಲೆ ನಮ್ಮ ಮನೆಯವ್ರು ಹೀಗೆಲ್ಲ ಬರೆಯೋದು, ಯಾವ ತರ ಹೆಡ್ಲೈನ್ಸ್, ಯಾವ ಅತಿಥಿ ಅದನ್ನ ತಗೊಂಡು ಬರೆಯೋದು ಅನ್ನೋದನ್ನ ಒಂದು ದಿನ ಹೇಳ್ಕೊಟ್ರು. ಆಮೇಲೆ ಅದನ್ನೇ ನಾನು ಮುಂದುವರಿಸಿ ಒಂದು ಮೈನ್ ವಿಷಯ ತಗೊಂಡು ಏನ್ ಮಾತಾಡ್ತಾರೆ ಅತಿಥಿ ಅದನ್ನ ಮುಂದುವರಿಸ್ದೆ, ಅದು ಕ್ಲಿಕ್ ಆಯ್ತು. ಈ ಎಲ್ಲ ಕೂಡ ಈ ಪ್ರತಿ ತಿಂಗಳು ಕೂಡ ಏನು ಹಾಸನ ವಾಣಿ ಜಗದೀಶ್ ಅವರು ನಮ್ಗೆ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ರವಿಕುಮಾರ್ ಸರ್, ನೀವು ಪ್ರಕಟ ಆಗ್ಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡಿ, ತಕ್ಷಣ ನಾನು ಪ್ರಕಟ ಮಾಡ್ತೀನಿ ಅಂತಾರೆ. ಆದ್ರೆ ಕೆಲವು ಪತ್ರಿಕೆಯಲ್ಲಿ ಪ್ರಕಟ ಮಾಡಲ್ಲ, ಅದ್ರ ನೋವು ಇದೆ ಕೆಲವೊಂದು ಪತ್ರಿಕೆಯಲ್ಲಿ. ಆದ್ರೆ ಅದಕ್ಕೆ ನಾನು ಕಡಿಮೆ ಮಾಡ್ತಾ ಬಂದೆ. ಯಾರು ನಮ್ಗೆ ಪ್ರೋತ್ಸಾಹ ಮಾಡ್ತಾರೆ ಅವ್ರುಗಳಿಗೆ ನಾನು ಕಳ್ಸೋದಿಕ್ ಬಂದೆ. ಮೇನ್ ಪತ್ರಿಕೆ ನಮ್ಮ ಬೆಳಗುಳದಲ್ಲಿ ಅವರೇ ಇದಾದ್ರೂ ಕೂಡ, ಪತ್ರಕರ್ತರಾದ್ರೂ ಕೂಡ ವಿಜಯವಾಣಿಯಲ್ಲಿ ನಂದು ಕೆಲವೊಂದು ಮುಖ್ಯವಾದ ಒಂದು ವಿಷಯನೂ ಬರ್ಲಿಲ್ಲ, ಪ್ರಕಟ ಮಾಡ್ತೀವಿ ಅಂದಿದ್ದು. ಆದ್ರೆ ಹಾಸನ ಜಿಲ್ಲಾ ಪತ್ರಿಕೆ ಒಂದು ಏನೋ ಲೋಕಲ್ ಪತ್ರಿಕೆಯಲ್ಲಿ ಆದ್ರೂ ಗುರುತಿಸ್ಕೊಂಡಿದೀವಿ, ಬರುತ್ತೆ ಅನ್ನೋದೊಂದು ಖುಷಿ ಇದೆ. ಆದ್ರಿಂದ ಪತ್ರಕರ್ತರು ನಮ್ಗೆ ಇಷ್ಟು ಎಲ್ಲ ಒಂಥರ ಬೆಳೆಯೋದಿಕ್ಕೆ ಎಲ್ಲ ಅವ್ರ ಸಹಕಾರನೂ ಮುಖ್ಯ ಅಂತ ನನ್ಗೆ ಖುಷಿ ಆಗುತ್ತೆ. ಆಮೇಲೆ ಈ ತಿಂಗಳು ಪ್ರೇಮಿಗಳ ದಿನಾಚರಣೆ 14th.
ಆಚರಿಸ್ಕೊಂಡಿದೀವಿ. ಬಟ್ ಏನ್ ಗೊತ್ತಾ, 14th ಮಾತ್ರ ಅಲ್ಲ, ಪ್ರಕೃತಿನೇ ಪ್ರೇಮದತ್ತವಾದ್ದು. ಒಂದು ಹಾಡಿದೆ ರವಿಚಂದ್ರನ್ದು, ರಣಧೀರ ಫಿಲಮ್ದು, ಏನು ಜೀವನವೆಂದರೆ ಪ್ರೀತಿ ಅನ್ನೋಣ ಅಂತ. ಪ್ರತಿಯೊಂದು ಕೂಡ ಮಿಡಿಯೋದು ಪ್ರೀತಿಯಿಂದನೇ. ಆದ್ರಿಂದ ಒಂದಿನ ಪ್ರೀತಿ ಪ್ರೇಮ ಅನ್ನೋದು ಮೀಸಲಿಡ್ದೇನೆ, ಏನ್ ತಾಯಿ ಮಗು ಪ್ರೀತಿ ಸರ್, ಪ್ರತಿಯೊಂದು ಹೂ ಅರಳೋದು ಪ್ರೀತಿಯಿಂದನೇ, ಎಲ್ಲವೂ ಕೂಡ ಪ್ರೀತಿಯಿಂದನೇ ಆಗುವಂಥದ್ದು. ನಾವೆಲ್ಲದರಲ್ಲೂ ಕೂಡ ಎಲ್ಲವನ್ನು, ಎಲ್ಲ ದಿನವನ್ನು ಪ್ರೀತಿ ದಿನವನ್ನಾಗಿ ಆಚರಿಸೋಣ. ಮತ್ತೆ ಪ್ರತಿಯೊಂದರಲ್ಲೂ ನಾವು ಸಕಾರಾತ್ಮಕ ಒಳ್ಳೇದನ್ನ ಹುಡ್ಕೋಣ. ನಮಗೆ ಏನೋ ಕೆಟ್ಟದ್ ನೋವಾಗಿದ್ರು ಅದನ್ನ ಬಿಟ್ಟು ಒಳ್ಳೇದ್ ತಗೊಂಡು ಹೋಗೋಣ. ಅದರಿಂದ ಬದುಕು ಸಂತಸ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.